ಅಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ನಮ್ಮ ಕೂಡಲ ಸಂಗಮ ದೇವ ನಲಿಸುವ ಪರಿ. ಸ್ನೇಹಿತರೆ, ಬಸವಣ್ಣನವರ ವಚನವನ್ನ ಅಥವಾ ತತ್ವವನ್ನ ನಾವು ನೀವೆಲ್ಲ ಚಿಕ್ಕವರಿದ್ದಾಗಿಂದಲೂ ಕೇಳ್ತಾ ಬಂದಿದ್ದರು. ನಮ್ಮ ಜನರ ಮನಸ್ಸಲ್ಲಿ ಜಾತಿ, ಧರ್ಮ, ದಲಿತ, ಮೇಲ್ಜಾತಿ, ಕೆಳಜಾತಿ ಅನ್ನೋ ಕೀಳು ಕೆಟ್ಟ ಮನಸ್ಥಿತಿ ಮಾತ್ರ ತುಂಬಿ ತುಳುಕ್ತಾ ಇದೆ. ಯಾಕೆಂದ್ರೆ ಹುಟ್ಟಿಗೆ ಕಾರಣ ಆದಂತಹ ತಂದೆ ತುಂಬು ಗರ್ಭಿಣಿಯನ್ನ ಅಮಾನುಷವಾಗಿ ಭೀಕರವಾಗಿ ಕೊಲೆ ಮಾಡ್ತಾನೆ ಅಂದರೆ ನಮ್ಮ ಸಮಾಜ ಎಷ್ಟರ ಮಟ್ಟಿಗೆ ಜಾತಿ ಭೇದ ಅನ್ನೋ ಕೀಳಿನ ನಡುವೆ ಜೀವನ ಸಾಗಿಸ್ತಾ ಇರಬೇಡ. ಯಾಕೆಂದ್ರೆ ಹುಬ್ಬಳ್ಳಿಯಲ್ಲಿ ಮಾನ್ಯ ಪಾಟೀಲ್ ಅನ್ನೋ ಹುಡುಗಿಯನ್ನ, ತುಂಬು ಗರ್ಭಿಣಿಯನ್ನ ಆಕೆಯ ತಂದೆಯೇ ಮರ್ಯಾದೆ ಹತ್ಯೆ ಮಾಡಿದ್ದಾನೆ. ಲಿಂಗಾಯತ ಸಮುದಾಯಕ್ಕೆ ಸೇರಿದ ಮಾನ್ಯ ಕೆಳಜಾತಿಯ ಹುಡುಗನನ್ನ ಪ್ರೀತಿಸಿ ಮದುವೆಯಾಗಿದ್ದಳು. ಈ ವಿಚಾರವಾಗಿ ನಾನು ನಿಮಗೆ ಕೆಲವು ಮಾಹಿತಿಯನ್ನಷ್ಟೇ ತಿಳಿಸ್ತೇನೆ, ಇನ್ನು ಕೆಲವು ನನ್ನ ಅನಿಸಿಕೆಗಳನ್ನು ತಿಳಿಸ್ತೇನೆ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಸ್ನೇಹಿತರೆ, ಮಾನ್ಯ ಪಾಟೀಲ್ ಅನ್ನು ಲಿಂಗಾಯತ ಸಮುದಾಯದ ಹುಡುಗಿ ದಲಿತ ಸಮುದಾಯಕ್ಕೆ ಸೇರಿದ ವಿವೇಕಾನಂದ ಅನ್ನೋ ಹುಡುಗನನ್ನ ಪ್ರೀತಿಸಿ ಮದುವೆಯಾಗಿದ್ದಳು. ಯಾಕೆಂದರೆ ಪ್ರೀತಿಗೆ ಕಣ್ಣಿಲ್ಲ, ಜಾತಿ ಭೇದ ಗೊತ್ತಿಲ್ಲ. ಇಬ್ಬರು ಒಬ್ಬರನ್ನೊಬ್ಬರ ಪ್ರೀತಿಸಿ ಮದುವೆಯಾಗಿದ್ದರು. ಮದುವೆಗೂ ಮುಂಚೆ ಇವರಿಬ್ಬರ ಪ್ರೀತಿ ವಿಚಾರವಾಗಿ ಮನೆಯಲ್ಲಿ ಗೊತ್ತಾಗಿ ಎರಡು ಕುಟುಂಬದಲ್ಲೂ ಗಲಾಟೆ ನಡೆದಿದೆ. ಅದರಲ್ಲಿ ಮೇಲ್ಜಾತಿ ಅಂತ ಕರೆಸಿಕೊಳ್ಳೋ ಮಾನ್ಯ ಪಾಟೀಲ್ ಮನೆಯಲ್ಲಿ ತೀವ್ರವಾದ ವಿರೋಧ ವ್ಯಕ್ತವಾಗಿದೆ. ಇದೇ ಕಾರಣಕ್ಕೆ ಹುಡುಗನ ಮನೆಯವರಿಗೆ ಈ ಮೇಲ್ಜಾತಿ ಕುಟುಂಬದವರು ಮಾನ್ಯ ಪಾಟೀಲ್ ವಿಚಾರವಾಗಿ ನಮ್ಮ ಮಗನಿಗೆ ಏನಾದರೂ ಜೀವಕ್ಕೆ ಅಪಾಯ ಮಾಡಬಹುದು ಅನ್ನೋ ಯೋಚನೆ ಅಥವಾ ಹೆದರಿಕೆಯಲ್ಲಿ ವಿವೇಕಾನಂದನನ್ನ ಧಾರವಾಡದ ಹಾಸ್ಟೆಲ್ಗೆ ಕಳಿಸಿದ್ದರು. ಆದರೆ ಸ್ನೇಹಿತರೆ, ಇವರಿಬ್ಬರ ಮಧ್ಯೆ ಇರೋ ನಿಯತ್ತಾದ ಪ್ರೀತಿ ಒಬ್ಬರನ್ನೊಬ್ಬರು ಬಿಟ್ಟು ಇರೋಕೆ ಆಗದಷ್ಟು ಎತ್ತರಕ್ಕೆ ಬೆಳೆದು ನಿಂತಿದ್ದರಿಂದ ಮಾನ್ಯ ಪಾಟೀಲ್ ವಿವೇಕಾನಂದನಿಗೆ ಹೇಳಿದ್ದಳು, ನೀನು ನನ್ನ ಬಿಟ್ಟರೆ ಅಥವಾ ಕೈ ಕೊಟ್ಟರೆ ನಾನು ಸಾಯ್ತೇನೆ ಹೊರತು ಬೇರೆಯವರನ್ನಂತೂ ಮದುವೆ ಆಗೋದಿಲ್ಲ ಅನ್ನೋ ಮಾತನ್ನ ಆ ಹುಡುಗನಿಗೆ ಹೇಳಿರ್ತಾಳೆ. ಹುಡುಗನಿಗೂ ಈಕೆನ ಬಿಟ್ಟಿರೋಕೆ ಆಗ್ತಾ ಇರಲಿಲ್ಲ. ಇದೇ ಕಾರಣಕ್ಕೆ ಇಬ್ಬರು ಮನೆಯವರ ಕಣ್ಣು ತಪ್ಪಿಸಿ ಮದುವೆಯಾಗಿ ಬಿಟ್ಟಿದ್ದಾರೆ. ಹುಡುಗ ಮತ್ತು ಹುಡುಗಿ ಕುಟುಂಬದವರು ಸಹಜವಾಗಿ ಇವರನ್ನ ಹುಡುಕೋಕೆ ಶುರು ಮಾಡಿದ್ದಾರೆ. ಇವರನ್ನ ಹುಡುಕ್ತಾ ಇರುವಾಗ ಪೊಲೀಸರು ಎರಡು ಕುಟುಂಬಕ್ಕೆ ಬರೋದಾಗಿ ಹೇಳಿದ್ದಾರೆ. ಯಾಕೆಂದ್ರೆ ಮದುವೆಯಾದ ಮಾನ್ಯ ಪಾಟೀಲ್ ಮತ್ತು ವಿವೇಕಾನಂದ ಪೊಲೀಸ್ ಠಾಣೆಗೆ ಹೋಗಿ ತಮಗೆ ತಮ್ಮ ಕುಟುಂಬದಿಂದ ಬೆದರಿಕೆ ಇದೆ ಅನ್ನೋ ವಿಚಾರವನ್ನ ಪೊಲೀಸರಿಗೆ ತಿಳಿಸಿದ್ದರು. ಕುಟುಂಬದವರು ಪೊಲೀಸ್ ಠಾಣೆಗೆ ಬಂದಾಗ ಎರಡು ಕುಟುಂಬದವರಿಗೂ ಪೊಲೀಸರು ವಾರ್ನಿಂಗ್ ಅನ್ನ ಮಾಡಿದ್ದಾರೆ. ಹುಡುಗ ಹುಡುಗಿಗೆ ಯಾವುದೇ ತೊಂದರೆಯನ್ನು ಮಾಡಬಾರದು, ಅವರಷ್ಟಕ್ಕೆ ಅವರನ್ನ ಬಿಟ್ಟು ಬಿಡಿ ಅಂತ ಪೊಲೀಸರು ತಿಳಿಸಿದ್ದರು. ಇದರಿಂದ ಹುಡುಗಿ ಕುಟುಂಬದವರು ಸಹಜವಾಗಿ ಸಿಟ್ಟಾಗಿದ್ದಾರೆ. ಯಾಕೆಂದ್ರೆ ಸ್ನೇಹಿತರೆ, 20 ವರ್ಷ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿ ಸಲಹಿದಂತಹ ಹುಡುಗಿ ಹೀಗೆ ಮಾಡಿದರೆ ಎಂಥವರಿಗಾದರೂ ಕೋಪ ಬಂದೇ ಬರುತ್ತದೆ. ಆದರೆ ಮಾನ್ಯ ಕುಟುಂಬದವರ ಕೋಪ ಮಾನ್ಯ ಮತ್ತು ವಿವೇಕಾನಂದನನ್ನ ಮುಗಿಸಬೇಕು ಅನ್ನುವಷ್ಟು ಇದ್ದಿದ್ದರಿಂದ ಮಾನ್ಯ ಮತ್ತು ವಿವೇಕಾನಂದ ಇಬ್ಬರು ಸೇರಿ ಹಾವೇರಿಗೆ ಹೋಗಿ ಸಣ್ಣದೊಂದು ಬದುಕನ್ನು ಕಟ್ಟಿಕೊಳ್ತಾರೆ. ಆದರೆ ಸ್ನೇಹಿತರೆ, ಚೆಲುವಿನ ಚಿತ್ತಾರ ಸಿನಿಮಾ ತರ ಇವರಿಬ್ಬರ ಬಾಳು ಆಗಿತ್ತು. ಯಾಕೆಂದ್ರೆ ಹುಡುಗಿ ಮನೆಯವರು ಶ್ರೀಮಂತರಾಗಿದ್ದ ಕಾರಣಕ್ಕೆ ಕೆಲವರನ್ನ ಬಿಟ್ಟು ಹುಡುಗ ಹುಡುಗಿಯನ್ನ ಹುಡುಕೋ ಕೆಲಸವನ್ನ ಮಾಡಿದ್ದ. ಎಷ್ಟೇ ಹುಡುಕಿದರೂ ಮಾನ್ಯ ಮತ್ತು ವಿವೇಕಾನಂದ ಸಿಕ್ಕಿರಲಿಲ್ಲ.
ಕ್ಷಣ ಕ್ಷಣಕ್ಕೂ ಹುಡುಗಿ ಮನೆಯವರ ಕೋಪ ನೆತ್ತಿಗೆ ಏರ್ತಾನೆ ಇತ್ತು. ಆದರೆ ಸ್ನೇಹಿತರೆ, ಮಾನ್ಯ ಪಾಟೀಲ್ ಗರ್ಭಿಣಿ ಆಗ್ತಾಳೆ. ಆಗ ಮಾನ್ಯ ಮತ್ತು ವಿವೇಕಾನಂದ ಇಬ್ಬರು ಯೋಚನೆ ಮಾಡಿದ್ದು, ಈಗ ನಾವು ಆರಾಮಾಗಿ ಊರಿಗೆ ಹೋಗಬಹುದು, ಗರ್ಭಿಣಿಯಾದ ಕಾರಣಕ್ಕೆ ಬಹುಶಃ ಯಾವುದೇ ಸಮಸ್ಯೆ ಆಗುವುದಿಲ್ಲ ಅನ್ನೋ ಯೋಚನೆ ಅವರಿಗೆ ಬಂದಿರುತ್ತದೆ. ಕೊನೆಗೂ ಧೈರ್ಯ ಮಾಡಿ ಹುಡುಗ ಹುಡುಗಿ ಇಬ್ಬರು ಹುಡುಗನ ಮನೆಗೆ ಬಂದಿದ್ದರು. ಆದರೆ ಇವರು ಬರೋದನ್ನೇ ಬಕಪಕ್ಷಿಗಳಂತೆ ಹುಡುಗಿ ಮನೆಯವರು ಕಾಯ್ತಾ ಇದ್ದರು. ಮತ್ತು ಮುಂಚಿತವಾಗಿ ಇವರನ್ನ ಮುಗಿಸೋ ಪ್ಲಾನ್ ಕೂಡ ರೂಪಿಸಿಕೊಂಡಿರ್ತಾರೆ. ಹುಡುಗಿ ಗರ್ಭಿಣಿಯಾಗಿರೋದಕ್ಕೆ ಹುಡುಗಿಯ ಮನೆಯವರ ಕೋಪ ಮದವೇರಿದ ಆನೆಯಂತಾಗಿತ್ತು. ಕೆಲವರ ಜೊತೆ ಸೇರಿ ಪ್ರೀ ಪ್ಲಾನ್ ಮಾಡಿದ ನೀಚ ದುರುಳರು ತುಂಬು ಗರ್ಭಿಣಿಯಾದಂಥ ಮಾನ್ಯಳನ್ನ ಸ್ವಂತ ಮಗಳು ಅನ್ನೋ ಯೋಚನೆಯನ್ನು ಮಾಡದೆ ಸ್ವಂತ ತಂದೆಯ ಹರಿತವಾದ ಆಯುಧಗಳಿಂದ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿ ಕೊಚ್ಚಿ ಪ್ರಾಣವನ್ನ ತೆಗೆಯುತ್ತಾನೆ. ಆಕೆಯ ಗಂಡನ ಮೇಲೂ ಹಲ್ಲೆ ನಡೆಸಿದ್ದಾರೆ. ಅದೃಷ್ಟವಶಾತ್ ಆತ ಬದುಕಿ ಉಳಿದಿದ್ದಾನೆ. ಸ್ನೇಹಿತರೆ, ನಾನು ಮೊದಲಿಗೆ ಕಳಬೇಡ ಕೊಲಬೇಡ ಅಂತ ಬಸವಣ್ಣನವರ ವಚನದೊಂದಿಗೆ ಯಾಕೆ ವಿಡಿಯೋವನ್ನು ಶುರು ಮಾಡಿದ್ದೆ ಅಂದರೆ, ಈ ವಚನ ಎಲ್ಲರಿಗೂ ಅನ್ವಯಿಸಿದರು ಬಸವಣ್ಣನವರ ತತ್ವವನ್ನು ಅನುಸರಿಸಬೇಕಾದವರೇ ರಕ್ತವನ್ನು ಹರಿಸ್ತಾರೆ ಅಂದರೆ ಈ ಸಮಾಜಕ್ಕೆ ಎಂತಹ ನಾಚಿಕೆಗೇಡಾಗಬೇಕು. ಮಾನ್ಯ ಪಾಟೀಲ್ ಮನೆಯವರು ಅಂತಲ್ಲ, ಮೇಲ್ಜಾತಿ ಕೆಳಜಾತಿ ಅನ್ನೋ ಕೆಟ್ಟ ಮನಸ್ಥಿತಿ ನಮ್ಮ ಸಮಾಜದಲ್ಲಿ ಇರುವವರೆಗೂ ಇದ್ಯಾವುದು ನಿಲ್ಲೋದಿಲ್ಲ. ನಮ್ಮ ದೇಶದಲ್ಲಂತೂ ನಿಲ್ಲೋಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ಇನ್ನೊಂದು ವಿಚಾರವನ್ನು ಹೇಳಬೇಕು ಅಂದರೆ, ಈಕೆಯ ತಂದೆಯೇ ಈಕೆಯನ್ನು ಕೊಚ್ಚಿರಬಹುದು. ಆದರೆ ಅದಕ್ಕೆಲ್ಲ ಪ್ರಚೋದನೆ ಕೊಡುವವರು ಸಂಬಂಧಿಕರು. ಇಲ್ಲಿ ಆಗಿದ್ದು ಅದೇ ಸ್ನೇಹಿತರೆ. ನನ್ನ ಜಾತಿ ನನ್ನ ಧರ್ಮ ಅನ್ನೋ ಹೆಮ್ಮೆ ಇರಲಿ, ಆದರೆ ದಲಿತ ಅನ್ನೋ ಕಾರಣಕ್ಕೆ ಇಲ್ಲಿ ಬದುಕೋಕೆ ಯೋಗ್ಯತೆ ಇಲ್ಲವಾ? ತಂದೆಯ ಮಗಳನ್ನ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ ಮೇಲೆ ಕೊಲೆಗಡಕರ ಕುಟುಂಬ ಅನ್ನೋ ಬಿರುದು ಬರುತ್ತದೆಯೇ ಹೊರತಾಗಿ ಇವರ ಮರ್ಯಾದೆ ಅಂತೂ ವಾಪಸ್ ಬರೋದಿಲ್ಲ. ಒಂದೆರಡು ವರ್ಷಗಳ ಮೇಲೆ ಜಾಮೀನು ಪಡೆದು ಹೊರಗೆ ಬರ್ತಾರೆ. ನಮ್ಮ ಕಾನೂನು ವ್ಯವಸ್ಥೆಯೇ ಆಗಿದೆ. ನಮ್ಮ ದೇಶದಲ್ಲಿ ದಲಿತ ಮೇಲ್ಜಾತಿ ಅನ್ನೋದು ಯಾವತ್ತೂ ನಿಲ್ಲೋದಿಲ್ಲ ಅನ್ನೋದು ಮಾತ್ರ ಕಟು ಸತ್ಯ. ಸ್ನೇಹಿತರೆ, ಸೋದರಿ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ. ಮಾಹಿತಿ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ.